ನಮಸ್ತೆ doctor, welcome to the show.
ನಮಸ್ತೆ.
ಮೊದಲನೇ ಕ್ವಶನ್, ಇವಾಗ ಮದುವೆ ಆದ ಹುಡುಗ ಹುಡುಗಿರಲ್ಲಿ ಜಾಸ್ತಿಯಾಗಿ ನೋಡಿದಾಗ ಆಲ್ಮೋಸ್ಟ್ ಹುಡುಗರಿಗೆ ಜಾಸ್ತಿ ಇಂಟ್ರೆಸ್ಟ್ ಇರುತ್ತೆ, ಹುಡುಗಿರು ಇಂಟ್ರೆಸ್ಟ್ನ ಬೇಗ ಕಳ್ಕೊಂಡು ಬಿಡ್ತಾರೆ. ಸೊ ಯಾವ ಕಾರಣಕ್ಕಾಗಿರ್ಬೋದು ಡಾಕ್ಟರ್?
ಖಂಡಿತವಾಗ್ಲು ಇದು ಈ ಒಂದು ಟಾಪಿಕ್ಕು ಜಾಸ್ತಿ ಯಾರಿಗೂ ಗೊತ್ತಿಲ್ಲ ಹಾಗೂ ಜಾಸ್ತಿ ಡಿಸ್ಕಷನ್ಸು ಮಾಡಲ್ಲ.
ಹ್ಮ್ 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 ಹ್ಮ್
ನಾನು ಮನೋತಜ್ಞ ಅಲ್ಲ, ಬಟ್ ಇದನ್ನು ಆದಷ್ಟು ನನ್ನ ಶಕ್ತಿಯಲ್ಲಿ ಎಷ್ಟು ಕವರ್ ಮಾಡೋಕ್ಕಾಗತ್ತೆ ಅದನ್ನು ಕವರ್ ಮಾಡ್ತೀನಿ ನಾನು.
ಹ್ಮ್ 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 ಹ್ಮ್
ಈ ಫ್ರಿಜಿಡಿಟಿ ಅಂತ ಕರೀತಾರೆ.
ಓಕೆ.
ಸಾಧಾರಣವಾಗಿ ಎಲ್ಲ ಹೆಂಗಸರಲ್ಲಿ ಇದು ತುಂಬ ಹೈ ಲೆವೆಲಲ್ಲಿದೆ, ಅವ್ರಿಗೂ ಗೊತ್ತಿರಲ್ಲ.
ಹ್ಮ್ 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 ಹ್ಮ್
ಈ ಒಂದು ಡ್ರಾಮಾ ಶೋ ಅಲ್ಲಿ ಅವರು ಭಾಗವಹಿಸ್ತಾ ಇರ್ತಾರೆ ಅಷ್ಟೇ.
ಹ್ಮ್
ಬಟ್ ಅವರು ಈ ಜಾಸ್ತಿ ಒಂದು ಲೈಂಗಿಕ ಸಂಭೋಗದಿಂದ ಅವರು ಸುಖ ಪಡೀತಾ ಇರಲ್ಲ.
ಹ್ಮ್ ಹ್ಮ್
ಈ ಫ್ರಿಜಿಡಿಟಿ ಯಾತಕ್ಕೆ ಹೆಂಗಸು ನನಗೆ ಇಂಟರ್ಕೋರ್ಸ್ ಬೇಡ, ನಾನು ಸೇರೋಕ್ಕೆ ಡಿಸ್ಇಂಟ್ರೆಸ್ಟ್ ಅಂತ ತೋರಿಸ್ತಾರೆ, ಇಚ್ಛೆ ಜಾಸ್ತಿ ತೋರಿಸಲ್ಲ.
ಹ್ಮ್ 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 ಹ್ಮ್
ಕೆಲವರು ಯಾವ ಲೆವೆಲ್ ಹೊಟ್ಟೋಗ್ಬಿಡ್ತಾರೆ ಅಂದರೆ ಡಿಸ್ಗಸ್ಟು, ಛೇ ನನಗೆ ಬೇಡವೇ ಬೇಡ ಇಂಟರ್ಕೋರ್ಸ್, ಸರಿ ಅಸಹ್ಯ ಇರುತ್ತೆ ಅಂತ.
ಬೇಡ ಬೇಡ, ಹಾಂ, ಅಸಹ್ಯ ಥರ. ಹ್ಮ್ ಹ್ಮ್
ಇದು ಎರಡು ರೀಸನ್ಸು. ಒಂದು ಪ್ರೈಮರಿ, ಸೆಕೆಂಡ್ರಿ ಅಂತ ಕರಿತೀವಿ.
ಓಕೆ.
ಪ್ರೈಮರಿಯಲ್ಲಿ ಪಾಪ ಅವರು ಎಕ್ಸ್ಪೀರಿಯನ್ಸೇ ಮಾಡಿರಲ್ಲ.
ಹ್ಮ್ ಹ್ಮ್
ಒಂದು ಸೆಕ್ಷುವಲ್ ಆರ್ಗ್ಯಾಸಮ್ ಅನ್ನೋದು, ಒಂದು ಸೆಕ್ಷುವಲ್ ಪ್ಲೆಷರ್ ಅನ್ನೋದು ಇದೇ ಮಾಡಿರಲ್ಲ. ನಮ್ಮ ಸೊಸೈಟಿನೂ ಹಾಗೆ ಇದೆ ಅದು. ಸೊ ಏನಂದರೆ ತುಂಬ ರೆಸ್ಟ್ರಿಕ್ಟಿವ್ ಆಗಿ ತುಂಬ ಇದಾಗಿದೆ. ಕೆಲವು ಸಲ ಅದನ್ನು ಅವ್ರು ಎಕ್ಸ್ಪೀರಿಯನ್ಸೇ ಮಾಡಿರಲ್ಲ.
ಹ್ಮ್ ಹ್ಮ್
ಆದಷ್ಟು ನಮ್ಮ ಇಂಡಿಯಾಲಿ ಹಳೆ ಕಾಲದಲ್ಲೆಲ್ಲ ಬೇಗ ಮದುವೆ ಮಾಡೋರು, ಸೊ ದ್ಯಾಟ್ ಅದನ್ನು ಎಂಕರೇಜ್ ಮಾಡ್ಕೊಳ್ಳೋಕ್ಕೆ.
ಹೌದು
ಅದು ಇವಾಗ ಏನಾಗೋಗ್ಬಿಟ್ಟಿದೆ ಅಂದರೆ ಡಿಲೇಡ್ ಮ್ಯಾರೇಜ್ ಆಗಿದೆ. ಸೊ ಅನ್ಮ್ಯಾರಿಡ್ ಗರ್ಲ್ಸು ಪಾಪ they not aware about this, ಇದನ್ನು ಅವೇರ್ನೆಸ್ಸೇ ಇರಲ್ಲ.
ಹೌದು.
So it becomes primary.
Hmm hmm
So sexual act ಅದರಲ್ಲಿ ಡಿಸ್ಇಂಟ್ರೆಸ್ಟ್ ತುಂಬ ಜಾಸ್ತಿ ತೋರಿಸ್ತಾರೆ, ಇದು ಪ್ರೈಮರಿ.
ಹ್ಮ್
ಸೆಕೆಂಡ್ರಿ ಏನಾಗತ್ತೆ, ಮೊದಲು ಮೊದಲು ಇಂಟ್ರೆಸ್ಟ್ ತೋರಿಸ್ತಾ ಇರ್ತಾರೆ ಆ್ಯಕ್ಟಿವ್ ಇಂಟರ್ಕೋರ್ಸ್ ಇರುವಾಗ, ಆಮೇಲೆ ಡಿಸ್ಇಂಟ್ರೆಸ್ಟು. ಸಾಧಾರಣವಾಗಿ ಮದುವೆ ಆಗಿರುತ್ತೆ, ಮಕ್ಕಳಾಗೋವರೆಗೂ ಎಲ್ಲ ಆ್ಯಕ್ಟಿವ್ ಆಗಿರುತ್ತೆ, ಆಮೇಲೆ ಡಿಸ್ಇಂಟ್ರೆಸ್ಟ್ ತೋರ್ಸೋಕ್ಕೆ ಶುರು ಮಾಡ್ತಾರೆ, they are not interested, ಇಂಟರ್ಕೋರ್ಸೇ ಬೇಡ ಅಂತ. ಇದು ಒಂದು ಸಮಸ್ಯೆ.
ಹ್ಮ್ ಹ್ಮ್
ಇದಕ್ಕೆ ಹಲವಾರು ಬೇರೆ ಬೇರೆ ಕಾರಣಗಳು. ಮೇನ್ ಕಾರಣ ನಾನು ಹೇಳ್ತೀನಿ, ಬಟ್ ಫಸ್ಟು ಇನ್ನೊಂದು ಏನಿರುತ್ತೆ ಅಂದರೆ, ಇನಿಷಿಯಲ್ ಆಗಿ ಅವರು ಇನ್ನು ಗಂಡನ್ನು ಜಾಸ್ತಿ ಪ್ರೀತಿನೇ ಮಾಡದೇ ಇದ್ದರೆ ಅದು ಒಂದು ದೊಡ್ಡ ಕಾರಣ. ಅದು ತುಂಬ ಪ್ರಾಬ್ಲಮ್ಸ್ ಏನಾರ ಇತ್ತು, ಪ್ರೀತಿನೇ ಇಲ್ಲ, ಬೇರೆಯವ್ರನ್ನಾದ್ರು ಪ್ರೀತಿ ಮಾಡ್ತಾಯಿದ್ರೆ ಇದು ಒಂದು ದೊಡ್ಡ ಕಾರಣ.
ಹ್ಮ್ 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 ಹ್ಮ್
ಆದರೆ ಕೆಲವು ಸಲ ಏನಾಗ್ಬಿಡುತ್ತೆ ಅಂದರೆ, ಇದು ಒಂದು major reason major reason ಬೇರೆ ಕಡೆ ಅಫೇರ್ ಇಟ್ಕೊಂಡಿರ್ತಾರೆ.
Major reason, okay. ಬೇರೆ ಕಡೆ ಅಫೇರ್ ಇಟ್ಕೊಂಡಿದ್ರೆ
ಸೊ ಇಲ್ಲಿ ಇಂಟ್ರೆಸ್ಟ್ ತೋರಿಸ್ತಾ ಇರೋದು ಒಂದು ದೊಡ್ಡ ಇದು.
ಮೇನ್ ರೀಸನ್. ಓಕೆ.
ಇನ್ನೊಂದೇನು ಅಂದರೆ, ಇಂಟರ್ಕೋರ್ಸ್ ಮಾಡಿದ್ರೇ ತುಂಬ ಡಿಸ್ಇಂಟ್ರೆಸ್ಟ್ ಮಾಡಬೇಕು ಅಂತ ಮಾಡ್ತಾರೆ ಅಷ್ಟೇ.
ಹ್ಮ್ ಹ್ಮ್
ಇನಿಷಿಯಲ್ ಮ್ಯಾರೇಜಸ್ಸಲ್ಲಿ ಮಾಡ್ತಾರೆ, ಆಮೇಲೆ ಆಮೇಲೆ ಅದನ್ನು ಎಂಟ್ರಿ ಮಾಡೋಕ್ಕೆ ಏನೋ ಒಂದು ರೀಸನ್ ಕೊಡ್ತಾರೆ, ಬೇರೆ ರೀಸನು.
ಬೇರೆ.
ಡಿವೋರ್ಸ್ಗಳಿಗೆ ಇದು ಒಂದು ದೊಡ್ಡ ಕಾರಣ.
ಓಕೆ ಓಕೆ
ಸೊ because ಯಾಕಂದರೆ ಗಂಡಸಲ್ಲಿ ನೀಡ್ಸ್ ಅಂತ ತುಂಬ ಇರುತ್ತೆ.
ಹ್ಞೂ
ಗಂಡಸು ಹೆಂಗಸಲ್ಲಿ ಸೆಕ್ಷುವಲ್ ಲೆವೆಲ್ಸು ವೇರಿ ಆದಾಗಲೂ ಆಗುತ್ತೆ ಇದು.
ಹ್ಞೂ ಹ್ಞೂ
ಇವಾಗ ಗಂಡಸಿಗೆ ಸೆಕ್ಷುವಲ್ ಇಂಟ್ರೆಸ್ಟ್ ಜಾಸ್ತಿ ಇರುತ್ತೆ, ಹೆಂಡತಿ ಅಷ್ಟು ಮೀಟ್ ಮಾಡೋಕ್ಕಾಗಲ್ಲ, ಅದಕ್ಕೂ ಒಂದು ದೊಡ್ಡ ಕಾರಣ. ಬಟ್ ಇದಕ್ಕೆಲ್ಲ ಮುಖ್ಯವಾಗಿ ಏನು ಅಂದರೆ ಒಂದು ಪ್ರಶ್ನೆ ಬರುತ್ತೆ,
ಹ್ಞೂ ಹ್ಞೂ
ಈ ಸೆಕ್ಷುವಲ್ ಕ್ಲೈಮ್ಯಾಕ್ಸ್ ಅನ್ನೋದು ಒಂದು ಹೆಣ್ಣಿಗೆ ಆಗತ್ತಾ ಇಲ್ವಾ ಅಂತ.
ಹ್ಞೂ ಹ್ಞೂ
ವಜೈನಾ ಅಂತ ಒಂದಿದೆ, ಕ್ಲೈಟೋರಿಸ್ ಅಂತ ಒಂದಿದೆ.
ಹೌದು. ಹ್ಞೂ ಹ್ಞೂ
ಈ ಎರಡು ಬೇರೆ ಬೇರೆ.
ಹ್ಞೂ ಹ್ಞೂ
ವಜೈನಲ್ ಆರ್ಗ್ಯಾಸಮ್ ಅಂತ ಕರೀತಾರೆ, ಕ್ಲೈಟೋರಿಯಲ್ ಆರ್ಗ್ಯಾಸಮ್ ಅಂತ ಕರೀತಾರೆ. ಈ ವಜೈನ ಟಾಪ್ ಪೋರ್ಷನಲ್ಲಿ ಕ್ಲೈಟೋರಿಸ್ ಅಂತ ಕೂತ್ಕೊಳ್ಳುತ್ತೆ.
ಓಕೆ.
ಈ ಕ್ಲೈಟೋರಿಸ್ಸು ಸ್ಟಿಮ್ಯುಲೇಟ್ ಮಾಡಿ ಕ್ಲೈಮ್ಯಾಕ್ಸ್ ಕೊಡುತ್ತೆ ಹೆಂಗಸರಿಗೆ.
ಹ್ಞೂ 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 ಹ್ಞೂ
ವಜೈನಲ್ ಇಂಟರ್ ಕೋರ್ಸಲ್ಲಿ ಅದು ಒಂದು ಡಿಬೇಟು, ವಜೈನಲ್ ಇಂಟರ್ ಕೋರ್ಸ್ ಆಗುತ್ತಾ ಕ್ಲೈಟೋರಿಯಲ್ ಇಂಟರ್ ಕೋರ್ಸ್ ಆಗುತ್ತಾ ಅಂತ, ಅಂದರೆ ಆರ್ಗ್ಯಾಸಮು.
ಓಕೆ. ಹ್ಞೂ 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 ಹ್ಞೂ
ಈ ಒಂದು ಸ್ತ್ರೀಯಲ್ಲಿ ಸೆನ್ಸಿಟಿವ್ ಪಾರ್ಟ್ಸ್ ಜಾಸ್ತಿ ಇದೆ.
ಓಕೆ.
ಸೊ ಸೆಕ್ಷುವಲ್ ಅರೋಸಲ್ಲು, ಸೆಕ್ಷುವಲ್ ಫೀಲಿಂಗ್ಸು ಬೇರೆ ಪಾರ್ಟ್ಸಲ್ಲೆಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ತಾರೆ. ಬಟ್ ಏನಾದ್ರೇನು ಅವರಲ್ಲಿ ಕ್ಲೈಮ್ಯಾಕ್ಸ್ ಆದಾಗ ಕ್ಲೈಟೋರಿಸಿಂದಾನೇ ಇಜಾಕ್ಯುಲೇಷನ್ ಆಗುತ್ತೆ.
ಹ್ಞೂ ಹ್ಞೂ
ಆ ಕ್ಲೈಟೋರಿಸ್ ಅನ್ನೋದು ಒಂದು ಗಂಡಸರಲ್ಲಿ ಹೆಂಗೆ ಹೆಡ್ ಆಫ್ the ಪೀನಿಸಲ್ಲಿ ಸ್ಟಿಮ್ಯುಲೇಷನ್ನು nerve ending ಜಾಸ್ತಿ ಇರುತ್ತೆ, ಹಾಗೆ ಹೆಂಗಸರಲ್ಲೂ ಇದು ಕ್ಲೈಟೋರಿಸಲ್ಲಿ ನರ್ವ್ ಎಂಡಿಂಗ್ಸ್ ಎಲ್ಲ ಜಾಸ್ತಿ ಇರುತ್ತೆ. ಸೊ ಅದೇ ಮೇನ್ ಫೋಕಸ್ ಪಾಯಿಂಟು. ಅದಕ್ಕೆ ಜಿ ಸ್ಪಾಟ್ ಅಂತಲೂ ಕರೀತಾರೆ.
ಓಕೆ.
ಸುಮಾರು ಹೆಂಗಸರಿಗೆ ಅದ್ರ ಬಗ್ಗೆ ಜ್ಞಾನನೇ ಇರಲ್ಲ, ಗಂಡ ಹೆಂಡತಿರಿಗೂ ಅವೇರ್ನೆಸ್ಸೇ ಇರಲ್ಲ,
ಇರಲ್ಲ. ಹೌದು. ಹ್ಞೂ
ಮೆಕ್ಯಾನಿಕಲ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಗಂಡಸು ತಾನು ತನ್ನ ಎರೆಕ್ಷನ್ ಚೆನ್ನಾಗಿದೆ, ನಾನು ವಜೈನಲ್ಲಿ ಪೆನಿಟ್ರೇಟ್ ಮಾಡಿ ನನ್ನ ಹೆಂಡತಿಗೆ ಸುಖ ಕೊಡ್ತಾ ಇದ್ದೀನಿ ಅನ್ನೋದು ಕೆಲವು ಕಪಲ್ಸ್ಗೆ ಅದೇನಾಗ್ಬಿಟ್ಟಿರುತ್ತೆ, ಅವನು ಒಂದು ಭ್ರಮೆಯಲ್ಲಿ ಕೂತ್ಕೊಂಡಿರ್ತಾನೆ.
ಹ್ಞೂ ಹ್ಞೂ
ಆ ಹೆಂಗಸು ಆ ಭ್ರಮೆ ಜೊತೆ she shaking hands with it, ಅವನಿಗೆ ಬೇಜಾರು ಪಡಿಸ್ಬಾರ್ದು, ಈಗೋ ಹರ್ಟ್ ಆಗಬಾರ್ದು ಅಂತ.
okay.